ಚಂದ್ರು, ಒಳ್ಳೆ ಆರ್ಥಿಕ ತಜ್ಞಂಗೆ ಮಾತಾಡ್ಬೇಡಪ್ಪ. ನನ್ನ ಹೆಸರು ಜಯಣ್ಣಗೌಡ, ಘಟಕ 16. ನೀನು ಒಳ್ಳೆ ಆರ್ಥಿಕ ತಜ್ಞನ ಥರನೇ ಮಾತಾಡ್ತೀಯ. ಮಾಹಿತಿ ಸಿಕ್ಕಿದೆ ಹೇಳಿದ್ರು, ಯಾರೋ ಹೇಳಿದ್ದು ಕೇಳಿಕೊಂಡು ಬಂದು ಇಲ್ಲಿ ಒದರೋದಲ್ಲ. ಹೋರಾಟ ಈ ಥರ ಇರಬಾರ್ದು. ನೀನು ಏನು ಹೇಳ್ತಾ ಇದ್ದೀಯ ನಿನಗೆ ಅರ್ಥ ಆಗಬೇಕು. ಸಾರಿಗೆ ಸಚಿವರು ಮೀಟ್ ಮಾಡಿದೆ, ಅವ್ರು ಹೇಳಿದ್ರು ಆಗ್ತಾ ಇದೆ, ಆಗುತ್ತೆ. ಯಾರೋ ಹೇಳಿದ್ರು ಆಗಲಿಲ್ಲ, ಬರಲಿಲ್ಲ, ಹೋಗಲಿಲ್ಲ. ಇದೇನು ಭವಿಷ್ಯ ಕಾಲ? ಹಾಂ, ಯಾವ ಕಾಲನಪ್ಪ ಇದು? ಹಾಂ, ಎಷ್ಟನೇ ಯುಗದಲ್ಲಿದ್ದೀವಿ ನಾವು? ಹೋರಾಟ ಹೆಂಗಿರಬೇಕು? ಇದರಿಂದ ಏನಾದರೂ ಆಗುತ್ತಾ? ಕಾರ್ಮಿಕರಿಗೆ ತಪ್ಪು ತಿಳುವಳಿಕೆ ಕೊಡೋಕ್ಕೆ ಹೋಗಬೇಡಿ ಯಾರುವೇ. ನೀವೆಲ್ಲರೂ ಸೇರ್ಕೊಂಡು ಕಾರ್ಮಿಕರನ್ನ ಹಾಳು ಮಾಡ್ತೀರಿ, ಎಲ್ಲ ಸಂಘದವರು ನಿನ್ನನ್ನು ಸೇರಿಸಿ. ಎಲ್ಲರೂ ಹೋಗ್ಬಿಟ್ಟು ವಿಧಾನಸೌಧದ ಹತ್ರ ಪ್ರೈವೇಟ್ ಗಾಡಿ ಓಪನಿಗೆ ಟೇಪ್ ಕಟ್ ಮಾಡ್ಸಕ್ಕೆ ಹೋಗಿದ್ರಲ್ಲಪ್ಪ, ಅವತ್ತು ಗೊತ್ತಾಗ್ಲಿಲ್ವಾ ಯಾರ್ಯಾರ ಯೋಗ್ಯತೆ ಏನು ಅಂತೇಳಿ? ಎಲ್ಲಿಗೆ ಬಂದು ನಿಂತಿದೆ? 9,000 ಗಾಡಿ ಬಿಟ್ಟಿದ್ದಾರೆ ಇವಾಗ. ಎಷ್ಟು ಗಾಡಿ ಓಡ್ತಾ ಇದೆ BMTCಲಿ ಗೊತ್ತಾ? ಎಷ್ಟು ಗಾಡಿ ಓಡ್ತಾ ಇದೆ ಗೊತ್ತೇನಪ್ಪ? 5,400 ಗಾಡಿ ಈಗ ರನ್ ಆಗ್ತಾ ಇರೋದು. ಎಷ್ಟು ಕಿಲೋಮೀಟ್ರ್ ಓಡ್ತಾ ಇದೆ ಗೊತ್ತಾ? 9,000 ಗಾಡಿ ಅಂದರೆ ಎಲ್ಲಿಗೆ ಹೋಗ್ಬೋದು? ಎಷ್ಟು ದಿವಸ ಯೋಚನೆ ಮಾಡಿ, ಮುಂದಿನ 15 ವರ್ಷ ಮುಂಚಿತವಾಗಿ ಯೋಚನೆ ಮಾಡಿ ಆಲ್ ಓವರ್ ಈ ಸುತ್ತಮುತ್ತ ಈಗಾಗಲೇ ಈಗ ನೆಲಮಂಗಲದವರೆಗೂ ಹೋಗ್ತಾ ಇದೆ. ಇನ್ನು ತುಮಕೂರು ಈ ಕಡೆ ಮಾಗಡಿಗಾಗಲೇ ತಲುಪಾಯ್ತು, ಆ ಕಡೆ ರಾಮನಗರ ತಲುಪಿಸ್ತಾರೆ, ಈ ಕಡೆ ಇನ್ನು ಹೊಸೂರು ಈಗಾಗಲೇ ಇದುವರೆಗೂ ತಲುಪಿದೆ. ಇನ್ನು ಹೊಸೂರಿಗೂ ಆಚೆಗೂ ದಾಟು ಕಳಿಸ್ತಾರೆ. ಇನ್ನು ಈ ಕಡೆ ಕೋಲಾರಕ್ಕೆ ಹೋಗ್ತದೆ BMTCಗಳು. ಸುತ್ತ 100 ಕಿಲೋಮೀಟ್ರ್ ಕಳಿಸ್ತಾರೆ, ಈಗ 40 ಕಿಲೋಮೀಟ್ರ್ ಇರೋದ. ಅಲ್ಲಿವರೆಗೂ ಯೋಚನೆ ಮಾಡಿ 9,000 ಗಾಡಿ ಬಿಟ್ಟಿರೋದು. ನೀವೆಲ್ಲ ಇನ್ನೂ ಏನು ಆಗ್ತದೆ ಅಂತ ಕಾಯ್ತೀರಿ. ಉಳಿತದ ಈ ಸಂಸ್ಥೆ? ಉಳಿಯೋ ಕಡೆ ಹೋಗ್ತಾ ಇದೆಯಾ? ನಿಮ್ಮಂಥವ್ರನ್ನೆಲ್ಲ ಇಟ್ಕೊಂಡು ಅವರು ಅಧಿಕಾರಿಗಳು ಹೇಳಿದ್ದಾರೆ, ಹಿರಿಯ ಅಧಿಕಾರಿಗಳು ನನ್ನ ಗಮನಕ್ಕೆ ತಂದಿದ್ದಾರೆ. ನಿನಗೆ ನಮ್ಮ ಕಡೆ ಕೈ ಎಣ್ಣೆ ಅಂತೀವಿ, ನಿಮ್ಮ ಕಡೆ ಹರಳೆಣ್ಣೆ ಅಂತಾರೆ, ನಿನಗೂ ಹಾಕಿ ಹಾಕಿ ಕಳಿಸ್ತಾ ಇದ್ದಾರೆ. ನೀವೆಲ್ಲ ಸಂಘದವರು ಹೇಳಿ ಹೇಳಿ ಕಾರ್ಮಿಕರಿಗೆ ಮೋಸ ಮಾಡ್ತಾ ಇದ್ದೀರಾ. ಬೇಜಾರಾಗ್ತದೆ ಇವೆಲ್ಲ ನೋಡಿ ನೋಡಿ. ಯಾಕೆ ಬಿಡ್ತೀರಾ ಇವೆಲ್ಲನೂ ಹೋಗ್ಲಿ? ನಾಚಿಕೆ ಆಗಬೇಕು ಎಲ್ಲ ಸಂಘದವ್ರಿಗೂ. ನಾನೇನು ನಿನ್ನೊಬ್ಬಂಗೆ ಹೇಳ್ತಿಲ್ಲ, ಎಲ್ಲ ಸಂಘದವ್ರಿಗೂ ಹೇಳ್ತಾ ಇದ್ದೀನಿ. ಕಾರ್ಮಿಕರನ್ನ ಹಾಳು ಮಾಡ್ತಾ ಇದ್ರೆ ಎಲ್ಲ ಸೇರ್ಕೊಂಡು. ಎಷ್ಟು ಬುದ್ಧಿವಂತರಿದ್ದೀರಪ್ಪ ನೀವೆಲ್ಲ ಅಧ್ಯಕ್ಷರುಗಳು, ಸಂಘಗಳು. ನಿಮ್ಮ ಸಂಘಗಳನ್ನೆಲ್ಲ ಒಂದೇ ಗುಂಡಿ ತೋಡಿ ಆ ಗುಂಡಿಗೆ ಎದ್ದು ಬರಬಾರ್ದು ನೀವು, ಹಂಗಾಕಿ ಮುಚ್ಚಿಬಿಡ್ಬೇಕು ಎಲ್ಲ ಸಂಘದ ಅಧ್ಯಕ್ಷರುಗಳನ್ನ, ಜನರಲ್ ಸೆಕ್ರೆಟರಿಗಳನ್ನ. ನಾನೇ ಮಾಡ್ತೀನಿ ಅಂತ ಹೊರಡೋರ್ನೆಲ್ಲಾನು ಅಲ್ಲಿಗೆ ತಂದು ನಿಲ್ಲಿಸ್ಬಿಟ್ರಿ ನೀವು. ಕಾರ್ಮಿಕರನ್ನ ಹಾಕಿ ಮುಚ್ತಾ ಇದ್ದೀರಾ ಅಷ್ಟೇ ನೀವು ಆಚೆ ಇತ್ಕೊಂಡು.
ಇಲ್ಲ ಆರ್ಥಿಕ ಇಲಾಖೆಯಲ್ಲಿ ದುಡ್ಡು ಆಗು ಹೋಗುಗಳು ಏನಾಗುತ್ತೆ ಏನು ಎಲ್ಲ ನೋಡಿ ಕೊಡ್ತಾರೆ. ಈಗ ಹಂಗಾರೆ ಶಕ್ತಿ ಯೋಜನೆ ನೋಡ್ಕೊಟ್ಬಿಟ್ರಾ? ಆರ್ಥಿಕ ಯೋಜನೆ ನೋಡ್ಕೊಟ್ರಾ? ಪ್ರಣಾಳಿಕೆಲೇ ಬಿಟ್ರಪ್ಪ ಅವಾಗಲೇ. ಏನೇನು ಬಿಟ್ರು? 2000 ರೂಪಾಯಿ ಕೊಡ್ತೀವಿ ಗ್ರ್ಯಾಜುಯೇಟ್ಗೆ ಅಂದರು, ಡಿಗ್ರಿ ಮಾಡ್ದವ್ರಿಗೆ. ಹೆಣ್ಮಕ್ಳಿಗೆ 2000 ಕೊಡ್ತೀವಿ ಅಂದರು, ಕರೆಂಟನ್ನ ಫ್ರೀ ಕೊಡ್ತೀವಿ ಅಂದರು, ಶಕ್ತಿ ಯೋಜನೆ ಬಸ್ಸಲ್ಲಿ ಹೆಣ್ಮಕ್ಳು ಫ್ರೀ ಬಿಡ್ತೀವಿ ಅಂದರು, ಮಹಿಳೆಯರ ಸಬಲೀಕರಣ ಅಂದರು. ಈ ಕಾರ್ಮಿಕರ ಸಬಲೀಕರಣ ಇಲ್ವಾ ಇಲ್ಲಿ? ಅದೆಲ್ಲ ಆರ್ಥಿಕ ಇಲಾಖೆಯಲ್ಲಿ ಚರ್ಚೆ ಮಾಡಿಕೊಟ್ಟಿದ್ರಾ? ನೀವೆಲ್ಲ ಗಟ್ಟಿ ಇದ್ದಿದ್ರೆ ಇದು ಚರ್ಚೆ ಮಾಡಿ ಆಗು ಹೋಗುಗಳು ನೋಡಿ ಕೊಡೋ ಅಂಥದ್ದಲ್ಲ, ಮುಂಚಿತವಾಗಿ ಅನೌನ್ಸ್ ಮಾಡೋರು. ನಿಮ್ಮ ವೀಕ್ನೆಸ್ಗಳು ನೋಡ್ಕೊಂಡು ನಿಮ್ಮ ನಾವು ಅವರು ನೀವು ತೇಜೋವಧೆ ಮಾಡ್ಕೊಂಡು ಕಾರ್ಮಿಕರನ್ನ ಗುಂಡಿ ತೆಗ್ದು ಮುಚ್ಚುತ್ತಾ ಇದ್ದೀರಾ. ನೀವೆಲ್ಲ ಆಚೆಗೆ ಹೋಗ್ಬಿಡಿ. ಆಗಿದ್ದೀಗೆ ಈಗ ಸಂಸ್ಥೆನೇ ಮುಳುಗ್ಸಾಯ್ತು, ಇನ್ನೇನು ಉಳ್ದಿಲ್ಲ ನಿಮಗೆ, ಇನ್ನೂ ಐತೆ ಅಂತ ಕಾಯ್ತಾ ಇದ್ದೀರಾ. ನಾಚಿಕೆ ಆಗ್ಬೇಕು ಎಲ್ಲರಿಗೂ. ಸಚಿವರು ಹೇಳಿದ್ದಾರೆ. ಆಮೇಲೆ ಅಧಿಕಾರಿಗಳಿಂದ ನಾನು ಮಾಹಿತಿ ತಗೊಂಡಿದ್ದೀನಿ. ನೀನು ಯಾರ ಹತ್ರ ಮಾಹಿತಿ ತಗೋತಾ ಇಲ್ಲಪ್ಪ? ಇನ್ನೊಬ್ಬ 40 ವರ್ಷದ ಸಂಘಟನೆನೊಬ್ಬ ಇದ್ದಾನೆ ಪುಣ್ಯಾತ್ಮ, ಎರಡೆರಡು ಅವರ್ ಹೋಗಿ ಕೂತ್ಕೋತಾರೆ. ಹಾಂ, ಎರಡೆರಡು ಅವರ್ ಹೋಗಿ ಕೂತ್ಕೋತಾರೆ ಅಲ್ಲಿ MDಗಳ ಹತ್ರ. ಏನು ಮಾಡೋಕ್ಕೆ? ಮನೆ ಹಾಳು ಮಾಡೋ ಕೆಲಸಕ್ಕೆ. ಒಂದು ಸಂಘದಲ್ಲಿ ಅವ್ರು ಕೇಳ್ಕೊಂಡು 2 ಅವರ್ ಹೋಗಿ ಕೂತ್ಕೊಂಡು ಕಾಫಿ ಟೀ ಕುಡ್ಕೊ ಬರೋದಲ್ಲ ಶಕ್ತಿ. ಒಂದು ಸಂಘದ ಶಕ್ತಿ ಅಂದರೆ ನಮ್ಮ ಸಂಘದ ಅಧ್ಯಕ್ಷರು ಜನರಲ್ ಸೆಕ್ರೆಟರಿನ ರಿಕ್ವೆಸ್ಟ್ ಮಾಡ್ಕೋಬೇಕು, ನಿಮ್ಮ ಟೈಮ್ ಇದೆಯಾ, ನಮಗೊಂದು ದಿವಸ ಟೈಮ್ ಕೊಡಿ, 1 ಅವರ್ ನಿಮ್ಮ ಹತ್ರ ಮಾತಾಡಬೇಕು ಅಂತ ಸಂಸ್ಥೆ ಸರ್ಕಾರ ಸಂಘಟನೆಗಳಿಗೆ ಲೆಟರ್ ಬರಬೇಕು. ಆ ಪರಿಸ್ಥಿತಿಲಿ ಸಂಘಟನೆ ಇದ್ರೆ ಮಾತ್ರ ಕಾರ್ಮಿಕರಿಗೆ ನ್ಯಾಯ ಕೊಡ್ಸೋಕ್ಕಾಗೋದು. ನೀವು ಎದ್ನೋ ಬಿದ್ನೋ ಅಂತೇಳಿ ನೀವು ಬಾಲ ಹಿಡ್ಕೊಂಡು ಸಂಸ್ಥೆ ಹಾಗೂ ಸರ್ಕಾರದಿಂದ ಸುತ್ತುತ್ತಾ ಇದ್ದೀರಾ, ಸಮಸ್ಯೆ ಬಗೆಹರಿತವ? ನಾಚಿಕೆ ನಾಚಿಕೆ ಆಗ್ಬೇಕ್ರಿ ನಿಮ್ಗೆಲ್ಲ. ಎಲ್ಲಿಗೆ ತಂದು ನಿಲ್ಸ್ಕೊಂಡೀರಾ? ಬಾಲ ಅಲ್ಲಾಡ್ಸ್ಕೊಂಡು ಹಿಂದ್ಗಡೆ ಸಂಸ್ಥೆ ಹಾಗೂ ಸರ್ಕಾರದಿಂದ ಸುತ್ತಾ ಇದ್ದೀರಾ. ನೀವು ಗಟ್ಟಿ ಇದ್ದಿದ್ರೆ ಎಲ್ಲರೂ ಸರ್ಕಾರ ಮತ್ತು ಸಂಸ್ಥೆ ಎಲ್ಲ ಬಂದು ನಿಮ್ಮ ಕಾಲ್ ಕೆಳಗೆ ನಿಂತಿರೋರು. ದಯವಿಟ್ಟು ಕಾರ್ಮಿಕರಿಗೆ ಬುದ್ಧಿ ಹೇಳಿ, ಅವ್ರನ್ನ ಈ ಥರ ಒಂದು ಒಳ್ಳೆ ದಾರಿಲಿ ತಗೊಂಡೋಗ್ಲಿ. ಈ ಸಂಸ್ಥೆಗೆ, ಈ ಸರ್ಕಾರಕ್ಕೆ, ಈ ದೇಶಕ್ಕೆ ಒಳ್ಳೆ ಹೆಸರು ತಗೊರ್ಬೇಕು ಅಂದ್ರೆ ಸಂಸ್ಥೆ ನೌಕರು ಬೇಕು. ಅವರೇ ಮುನಿಸ್ಕೊಂಡಿದ್ದಾರೆ, ಅದನ್ನ ಸರಿಪಡಿಸಿ ಅಂತೇಳಿ ನಿಮ್ಮಂತ ಹುಡುಕ ಬರ್ಬೇಕಿತ್ತು. ನೀವು ಸಂಘದ ಅಧ್ಯಕ್ಷರುಗಳು ಮುನಿಸ್ಕೊಂಡು ಕಾರ್ಮಿಕರನ್ನ ಹಾಳು ಮಾಡ್ತಾ ಇದ್ದೀರಾ. ಥೂ, ಬೇಜಾರಾಗ್ತಾ ಇದೆ ನಿಮ್ನೆಲ್ಲ ನೋಡಿದ್ರೆ, ಈ ವಿಡಿಯೋಗಳು ಎಲ್ಲ ನೋಡ್ಬಿಟ್ರೆ ಬೆಂಕಿ ಆಗ್ತದೆ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.